ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ನಾನಿವತ್ತು ನಿಮಗೆ ಟೊಮೆಟೊ ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡೋದಕ್ಕೆ ಬರ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ ಬನ್ನಿ. ಫಸ್ಟು ಅದಕ್ಕೆ ಎರಡರಿಂದ ಮೂರು ಅಥವಾ ನಾಲ್ಕು ನೀವು ಟೊಮೆಟೊ ಕಾಯಿ ಇರೋದನ್ನು ತಗೊಳ್ಳಿ. ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಹಾಗೆ ಜೀರಿಗೆ, ಕರಿಬೇವು, ಹಾಗೆ ಕೊತ್ತಂಬರಿ, ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳು, ಹಾಗೆ ನೀವು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸೊ ಇವೆಲ್ಲ ಸಾಮಗ್ರಿಗಳನ್ನ ತೊಗೊಂಡು ಇವನ್ನ ಫಸ್ಟು ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾನು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಈ ಥರ ಎಣ್ಣೆಯಲ್ಲಿ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಸುಮ್ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೊಂಡ್ರೆ ಸ್ವಲ್ಪ ಬೇಗನೆ ಫ್ರೈ ಆಗಿಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಬಿಟ್ಟು ಅದನ್ನು ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಸೊ ಇದಾದ ಮೇಲೆ ಈರುಳ್ಳಿ ಈರುಳ್ಳಿನ ಚೆಂದಾಗೆ ಸ್ವಲ್ಪ ಬ್ರೌನ್ ಕಲರ್ ಆಗೋ ಥರ ಹುರ್ಕೊಳ್ರಿ. ಹುರ್ಕೋಬೇಕಂತಂದ್ರೆ ಫಸ್ಟ್ ನೀವು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕ್ರಿ. ಈ ರೀತಿ ಹುರ್ಕೋರಿ. ಸೊ ಈ ರೀತಿ ಫ್ರೈ ಆಗಬೇಕ್ರಿ. ಇದು ಫ್ರೈ ಆಗಿದ್ದನ್ನು ಎತ್ತಿ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ಮತ್ತೆ ನೀವು ಅದನ್ನು ಹಾಕ್ಕೊಡ್ರಿ, ಎತ್ತಿಟ್ಕೋರಿ. ಆಮೇಲೆ ಸ್ವಲ್ಪ ಜೀರಿಗೆ, ಅದನ್ನು ಸ್ವಲ್ಪ ತುಂಬ ಬ್ಯಾಡ್ರಿ, ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಅದಾದ ಮೇಲೆ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ವಲ್ರಿ, ಆ ಉಳ್ಳಾಗಡ್ಡಿ ಮತ್ತು ಜೀರಿಗೆ ಎಲ್ಲ ಹುರ್ಕೊಂಡ್ಮೇಲೆ ಟೊಮೆಟೊ ಕಾಯಿನ ಲಾಸ್ಟಲ್ಲಿ ಹಾಕೋರಿ. ಈ ರೀತಿ ಆಗಬೇಕು. ಅದ್ರ ಜೊತೆ ಬೆಳ್ಳುಳ್ಳಿನ ಹಾಕ್ಕೊಂಡು ಹುರ್ಕೋರಿ. ಈ ರೀತಿ ಫ್ರೈ ಆಗಬೇಕು ಟೊಮೆಟೊ ಕಾಯಿ. ಇದನ್ನು ಸಹ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಕರಿಬೇವು ಮತ್ತು ಕೊತ್ತಂಬರಿ ಎಲ್ಲನೂ ಒಂದು ಪಟ್ ಬ ಪ್ಲೇಟ್ನಾಗ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ಆರಬೇಕ್ರಿ. ಸುಡೋದಿದ್ದಾಗ ಮಿಕ್ಸಿ ಮಾಡಿಕೊಂಡ್ರೆ ಜಾರ್ ಕೆಟ್ಟೋಗುತ್ತೆ. ಅದಕ್ಕೆ ಸ್ವಲ್ಪ ಆರಕ್ಕೆ ಬಿಟ್ಟು ನಾನು ಮಿಕ್ಸಿ ಮಾಡ್ಕೊಳಕತ್ತೇನೆ ರೀ ಆರಿದ ಮೇಲೆ. ಇದು ತುಂಬ ನುಣ್ಣಗೆ ಆಗಬಾರ್ದು, ಊಟ ಚಟ ಅಂತಾರೆ ನಮ್ಮ ಉತ್ತರ ಕರ್ನಾಟಕ ಸೈಡು, ಆ ರೀತಿ ಆಗ್ಬೇಕು. ಅದಕ್ಕೆ ಇದು ಒಂದು ಸ್ವಲ್ಪ ಹಿಂಗೆ ರುಬ್ಕೊಂಡ್ಮೇಲೆ ಇನ್ನೂ ಸ್ವಲ್ಪ ಸಣ್ಣ ಆಗಬೇಕು, ತೀರ ಸಣ್ಣ ಆಗಬಾರ್ದು. ಅದಕ್ಕೆ ತುಂಬ ಜಾಸ್ತಿಯಾಗಿ ನೀವು ರುಬ್ಕೋಬ್ಯಾಡ್ರಿ, ಊಟ ಚಟನ ರುಬ್ಕೋರಿ. ನೋಡಿರಿ ಈಗ ನೆಕ್ಸ್ಟ್ ಯಾವ ಥರ ನಾನು ಊಟ ಚಟ ಅಥವಾ ಏನು ತುಂಬ ನುಣ್ಣಗೆ ರುಬ್ ರುಬ್ಕೊಂಡಿಲ್ಲ, ಊಟ ಚಟ ರುಬ್ಕೊಂಡಿದ್ದೀನಿ. ದ ಈ ರೀತಿ ಊಟ ಚಟ ಆಗಬೇಕು, ತುಂಬ ಜಾಸ್ತಿ ನುಣ್ಣಗೆ ಆಗಬಾರ್ದು ರೀ. ಈ ರೀತಿ ಆದಮೇಲೆ ಇದಕ್ಕೆ ನಾವು ಬಿಸಿ ಬಿಸಿ ರೊಟ್ಟಿ ಜೊತೆ ಅಥವಾ ಅನ್ನದ ಜೊತೆ ಅನ್ನ, ತುಪ್ಪ, ಟೊಮೆಟೊ ಕಾಯಿ ಚಟ್ನಿನೂ ತಿಂದ್ರೆ ಮಸ್ತ್ ಆಕೈತ್ರಿ, ಬಾಯಲ್ಲಿ ನೀರು ಬರುತ್ತೆ ಹಂಗೆ. ನಾವು ರಾತ್ರಿ ಮಾಡಿದ್ರಿಂದ ಇದಕ್ಕೆ ನಾವು ರೊಟ್ಟಿ ತೊಗೊಂಡೇವಿ. ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತಾಳ ನಮ್ಮ ತಂಗಿ. ಸೊ ಬಿಸಿ ರೊಟ್ಟಿ ಜೊತೆನ ನಾವು ಟೊಮೆಟೊ ಕಾಯಿ ಚಟ್ನಿ, ಬಿಸಿ ರೊಟ್ಟಿ ಹಾಗೆ ಅದರ ಎಣ್ಣೆ ಹಾಕ್ಕೊಂಡು ತಿಂದ್ವಿ, ಇಂಥ ರುಚಿ ಬಂತು, ಮಸ್ತ್ ರುಚಿ ಬಂತು. ಇದಕ್ಕೆ ನೀವು ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ. ಆಮೇಲೆ ಇದನ್ನು ಮುಟ್ಗಿ ಮಾಡಿಕೊಂಡು ಸಹ ನೀವು ತಿನ್ಬೋದು. ಬಿಸಿ ಬಿಸಿ ಹಿಂಗೆ ರೊಟ್ಟಿ ಉಬ್ಬಿದ್ದನ್ನು ಟೊಮೆಟೊ ಕಾಯಿ ಚಟ್ನಿ ಇಟ್ಟು ಎಣ್ಣೆ ಹಾಕ್ಕೊಂಡು ಮುಟ್ಗಿ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಇನ್ನೊಂದು ಬೇಕು ಮತ್ತೊಂದು ಬೇಕಂತ ಹೇಳ್ತೀರಿ. ಅದಕ್ಕೆ ಇನ್ನೊಂದು ಸಲ ನೀವು ಮನ್ಯಾಗ ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ಹೆಂಗೈತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ ರೀ.